ಎಲ್ಲರೂ ಒಳ್ಳೇದಾಗ್ಲಿ ಅಂತ ಕುಂಬಳಕಾಯಿ ಹೊಡೆದವ್ರೆ, ಎಲ್ಲ ಫಿಲಿಮ್ ಎಲ್ಲ ಎಂಡಾಗೈತೆ ಅಂತ ನಮಗೆ ಖುಷಿ.
ಸರ್, ಇವಾಗ ನೀವು ಹೆಂಗೆ ಸರ್, ಅಂದ್ರೆ ಇಂಡಸ್ಟ್ರಿಗೆ ಲಿಂಕ್ ಹೆಂಗೆ? ಅಂದ್ರೆ ಇಂಡಸ್ಟ್ರಿ ಇವಾಗ ಒಂದು ಮೂವಿ ಮಾಡ್ತಾ ಇದ್ದಲ್ಲ, ಲಿಂಕ್ ಹೆಂಗೆ ಸರ್ ನಿಮಗೆ?
ನಮ್ಗೆ ಲಿಂಕ್ ಎಲ್ಲ ಇವರೇ,
ಅಂದ್ರೆ ನೀವು ಸಿನಿಮಾ ಮಾಡ್ಬೇಕು ಅಂತ ಹೆಂಗ್ ಅನ್ಕೊಂಡ್ರಿ?
ನಮ್ಗಿಲ್ಲ, ಎಲ್ಲ ಇವರೇ ಬಂದಿರೋದು ಮುಂದಕ್ಕೆ.
ಹಾ.
ಇವರು ಬಂದು ಆಕ್ಚುಲಿ ಒಂದು ಕಾಲದಲ್ಲಿ ಡ್ರಾಮಾ ನಾಟಕಗಳನ್ನ ಮಾಡ್ತಾ ಇದ್ರು.
ಓ
ಸೊ ಅದಾದ್ಮೇಲೆ ಅವರು ಮಗ ಒಂದ್ಸಲ ನನ್ನ ಕರೆದು ಶಾರ್ಟ್ ಮೂವಿ ಮಾಡ್ಬೇಕು ಅಂತ ಹೇಳಿದ್ರು. ಸೊ ಅನ್ಫಾರ್ಚುನೇಟ್ಲಿ ಬೇರೆಯವ್ರ ಮುಖಾಂತರ ಫ್ರೆಂಡ್ಶಿಪ್ ಆಯ್ತು. ಅದಾದ್ಮೇಲೆ ಒಂದು ಶಾರ್ಟ್ ಮೂವಿಗೆ ಸ್ಕ್ರಿಪ್ಟ್ ಎಲ್ಲ ಹಾಕ್ಬಿಟ್ಟು ರಿಹರ್ಸಲ್ ಕೂಡ ಮಾಡಿಸಿದ್ವಿ. ಆಮೇಲೆ ಕಾರಣಾಂತರಗಳಿಂದ ಇವ್ರದ್ದು ಸ್ವಲ್ಪ ಹಸು ತೋಟ ಇರೋದ್ರಿಂದ ನಾವು ಕಾಂಟ್ಯಾಕ್ಟ್ ಇರಲಿಲ್ಲ ಒಂದು ವರ್ಷದವರೆಗೂ. ಅದಾದ್ಮೇಲೆ ನನಗೆ ನಮ್ಮ ರೈಟ್ರು ಸವಾದ್ ಮಂಗಳೂರು ಅಂತೇಳಿ ಅವರು, ಸರ್ ಒಂದು ಕತೆ ಇದೆ, ಶಾರ್ಟ್ ಮೂವಿ ಮಾಡೋಣ ಅಂತ ಹೇಳಿದ್ರು. ಅದಕ್ಕೆ ನಾನು ಸರಿ ಸರಿ ಹೇಳಿ ಅಂತ ಹೇಳ್ತೀನಿ. ಪ್ರತಿದಿನ ಅವ್ರು ಯಾವ್ದಾದ್ರು ಒಂದು ಕತೆ ಹೇಳೇ ಹೇಳ್ತಾರೆ ನನಗೆ. ಸರಿ ಓಕೆ ಅಂತ ಹೇಳಿ ಕತೆ ಕೇಳಿದೆ. ಸರ್ ಚೆನ್ನಾಗಿದೆಯಲ್ಲ, ಒಂದು ಸ್ವಲ್ಪ ಏನಾದ್ರೆ ಒಂಥರ ಆರ್ಟ್ ಸಿನಿಮಾ ತರ ಮಾಡೋಣ ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡು ಆಗಿರುವಂತ ಒಂದು ಸಿನಿಮಾ. ಸರ್ ಯಾಕೋ ಇವ್ರಿಗೆ ಆಸಕ್ತಿ ಇತ್ತಲ್ಲ, ನಾನು ಹೇಳೋಣ ಅಂತ ಹೇಳಿ, ಸರ್ ಈ ತರ ಈ ತರ ಇದೆ ಅಂತ ಹೇಳಿ ಇವ್ರ ಕತೆ ಎಲ್ಲ ನನಗೆ ಬೇಡ ಅಂತ ಹೇಳಿದ್ರು. ಆದ್ರೂ ಅವ್ರ ಕತೆ ಹೇಳಿದೆ. ಇದುವರೆಗೆ ಅವ್ರಿಗೆ ಕತೆ ನಿಜ ಹೇಳ್ತೀನಿ, ಇಷ್ಟೊಂದು ಕತೆ ಅವ್ರಿಗೆ ಅರ್ಥ ಆಗಿದಿಲ್ವ ಅಂತ ನಂಗೆ ಗೊತ್ತಿಲ್ಲ. ಸಿನಿಮಾ ಅವರೆಲ್ಲ ಸಿನಿಮಾ ಮುಗಿಸಿದ್ವಿ. ಆ ರೀತಿ ಆಗಿರೋ ಸಿನಿಮಾ ಇದು ಸರ್.
ಸರ್, ಕಲ್ಕಿ ಪ್ರೊಡಕ್ಷನ್ ಅಲ್ಲಿ ಈಗ ಮೊದಲ ಮೂವಿ ನಿಮ್ಮ ಮಗ ಮಾಡಿದ್ದಾರೆ. ನಿಮಗೆ ನಿಮ್ಮ ಮಗನ ಮೊದಲ ಮೂವಿ ನಿಮಗೆ ಎಷ್ಟು ಸಂತೋಷ?
ಸಂತೋಷ ತಾಯಿ, ನಮಗೆಲ್ಲ ಸಂತೋಷ. ಹೇಳ್ತಾ ತಿಳಿದಿದ್ರೆ ಮಾಡ್ಬಿಟ್ಟವನೆ, ಸಂತೋಷ ನಮಗೆಲ್ಲ.
ಸರ್, ಎಷ್ಟೊಂದ್ ಜನ ಅಪ್ಪ ಅಮ್ಮ ಮೂವಿ ಸಿನಿಮಾ ಆ ಥರ ಎಲ್ಲ ಹೋಗೋದೇನು ಬೇಡ,
ಸ್ವಲ್ಪ ಈ ಕಡೆ ಬನ್ನಿ.
ಹ್ಞೂ
ಮಾಮೂಲಿ ಇಲ್ಲೇ ನಮ್ದು ಏನಿದೆ ನೋಡ್ಕೊಂಡಿರು ಅಂತಾರೆ. ಅಂಥದ್ರಲ್ಲಿ ನಿಮ್ಮ ಮಗ ಕೇಳಿದಾಗ ಏನ್ ಅನ್ನಿಸ್ತು ಸರ್ ನಿಮ್ಗೆ?
ನಾವು ಇದೇ ಮಾಡ್ಕೊಂಡಿರೋಣ ಅಂದ್ರೆ ಇಲ್ಲಪ್ಪ ಒಂದು ಮಾಡ್ಬಿಡ್ತೀನಿ ಅಂತ ಇವ್ರು ಸ್ವಲ್ಪ ಸಪೋರ್ಟ್ ಕೊಟ್ರು. ಇವ್ರದ್ದು ಎಲ್ಲ ಅವ್ನು ಸೈಲೆಂಟ್ ಆಗಿ ಇದ್ದ, ಇವ್ರು ಎತ್ತು ಬಿಟ್ಟು ಬಿಟ್ರು ಎಲ್ಲ.
ಯಾಕೆ ಅವ್ರು ಆಕ್ಚುಲಿ ಅವರು ನನಗೆ ಫಸ್ಟ್ ನಾನು ಇವ್ರ ಕೈಯಿಂದ ಅಡ್ವಾನ್ಸ್ ಇಸ್ಕೊಂಡಿರೋದು. ಸೊ ಸಿನಿಮಾ ಬ್ಯಾನರ್ ರಿಜಿಸ್ಟ್ರೇಷನ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ನೋಡಪ್ಪ ನನ್ನ ಮಗ ಕೈ ಬಿಡಬೇಡ ಅಂತ ಒಂದು ಮಾತು ಹೇಳಿದ್ರು. ಸೊ ಅವತ್ತು ಡಿಸೈಡ್ ಮಾಡಿದ್ದೀನಿ. ಇದು ಸಿನಿಮಾ ಅಂದಮೇಲೆ ಪ್ರತಿಯೊಬ್ಬರಿಗೂ ಗೊತ್ತೇ ಇದೆ, ಒಂದ್ 10 ದಿನ ಶೂಟ್ ಆದ್ಮೇಲೆ ಏನೋ ನಾನಾ ಕಾರಣಗಂತಿಗಳು ನಿಂತ್ಕೊಬಿಡುತ್ತೆ, ಒಂದಿಷ್ಟು ದಿನ ಆಗತ್ತೆ ಅಂತ ಅವತ್ತು ಡಿಸೈಡ್ ಆಗಿದ್ದೀನಿ. ಅಕಸ್ಮಾತ್ ಆ ರೀತಿ ಪರಿಸ್ಥಿತಿ ಬಂದ್ರು ಕೂಡ ನಾನು ಸಿನಿಮಾ ಶೂಟಿಂಗ್ ನಿಲ್ಸಲ್ಲ ಅಂತ. ಟೆಕ್ನಿಕಲ್ ಇಶ್ಯೂಸ್ ಮಳೆಯಿಂದಾಗಿ ಶೂಟಿಂಗ್ ನಿಂತ್ಕೊಂಡಿರ್ಬೋದೇ ಹೊರತು ಡೇಟ್ಸ್ಗಳಿಂದ ಒಂದು ಚಿನ್ಮಯ ಸರ್ ನಮ್ಮ ಪುಟ್ಟ ಪುಟ್ಟ ಹುಡುಗ ಕೂಡ ಚೆನ್ನಾಗಿ ಮಾಡಿದಾನೆ, ಹೌದು ಅಷ್ಟೇ ಎಕ್ಸಾಮ್ ಎಲ್ಲ ಇರುತ್ತಲ್ಲ, ಆ ತರ ಸಿಚುವೇಶನ್ ಬಿಟ್ರೆ ಮಿಕ್ಕಿದ್ದೆಲ್ಲ ಸಿನಿಮಾ ಚಿತ್ರೀಕರಣ ಹೋಗಿಲ್ಲ. ಮೇ 6ಕ್ಕೆ ಸ್ಟಾರ್ಟ್ ಮಾಡಿದೀನಿ. ಮಳೆ ಒಂದೂವರೆ ತಿಂಗಳ ಗ್ಯಾಪ್ ನನಗೆ ವೆದರ್ ಕರೆಕ್ಟಾಗಿ ಕೊಟ್ಟಿಲ್ಲ. ಸೊ ಎಕ್ಸಾಕ್ಟ್ಲಿ ಇವತ್ತಿಗೆ ನಾನು ಮುಗಿಸಿದ್ದೀನಿ. ಇವತ್ತು 13 ತಾರೀಕು, 13 ತಾರೀಕಿಗೆ ನಾನು ಡಿಸೈಡ್ ಮಾಡಿದ್ದೆ ನಾನು ಮುಗಿಸ್ಬೇಕು ಅಂತ. ಸೊ ಈ ದಿನ ಮುಗಿಸಿದ್ದೀನಿ. ಸಿನಿಮಾ ಅಂತ ಹೇಳುವಾಗ ಪ್ರತಿಯೊಬ್ಬರಿಗೆ ಒಂದು ಕಷ್ಟದ ಕತೆ ಇದ್ದೇ ಇರುತ್ತೆ.
ನಮ್ಗೆ ಎಷ್ಟು ಕಷ್ಟ ಆಯ್ತು, ನಮ್ಗೆ ಅಷ್ಟು ಕಷ್ಟ ಆಯ್ತು, ಹಿಂಗ್ ಮಾಡಿದ್ದು ಅಂತ. ಅದನ್ನ ನಾನು ಹೇಳಕ್ ಇಷ್ಟಪಡಲ್ಲ ಮೇಡಮ್. ಕಷ್ಟ ನಾವು ಹೇಳ್ಕೊಂಡ್ರೆ ಚೆನ್ನಾಗಿರಲ್ಲ. ಸಣ್ಣ ಸಿನಿಮಾನೋ ದೊಡ್ಡ ಸಿನಿಮಾನೋ, ಸಿನಿಮಾ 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 ನೋಡೋರು ಬಂದು ಇದು ಸಣ್ಣ ಸಿನಿಮಾ, ಇದು ದೊಡ್ಡ ಸಿನಿಮಾ ಅಂತ ನೋಡಲ್ಲ. ಸಿನಿಮಾನ ಪ್ರೀತಿಸೋರು ಸಿನಿಮಾ ಬಂದು ನೋಡ್ತಾರೆ. ಆ ಸಿನಿಮಾ ಪರವಾಗಿಲ್ಲ, ಚೆನ್ನಾಗಿದೆ, ಇಲ್ಲ ಬಹಳ ಅದ್ಭುತವಾಗಿದೆ, ಓಕೆ ಓಕೆ ಅಂತೆಲ್ಲ ಹೇಳ್ತಾರೆ. ಸೊ ಜರ್ನಿಯಲ್ಲಿ ತುಂಬಾ ಕಷ್ಟಗಳು ಡೆಫಿನೆಟ್ಲಿ ಎಲ್ಲಾ ಸಿನಿಮಾದಲ್ಲಿ ಇದೆ. ದೊಡ್ಡವ್ರ ಸಿನಿಮಾಗಾಗ್ಲಿ ಸಣ್ಣವ್ರ ಸಿನಿಮಾಗಾಗ್ಲಿ ಇದ್ದೇ ಇದೆ, ನಮ್ ಸಿನಿಮಾಗಂತಲ್ಲ ಇದು. ಅವತ್ ಮುಂದೆ ಒಂದಿನ ಈ ಸಿನಿಮಾದ ಜರ್ನಿ ಹೇಳಕ್ ನಾನು ಇಷ್ಟಪಡ್ತೀನಿ. It was very good actually, ಯಾವ ರೀತಿ ಅಂತ ಹೇಳಿ ಎಲ್ಲ. ಅಂದ್ರೆ ಇವರು ಹೊಸಬ್ರು, ಏನೋ ಗೊತ್ತಿಲ್ಲ, ನಾನು ಇಷ್ಟರಲ್ಲಿ ಮಾಡ್ಕೊಡ್ತೀನಿ, ಒಂದಿಷ್ಟು ಆ ಕಡೆ ಈ ಕಡೆ ಆಗ್ಬೋದು ಅಂತ ಹೇಳಿದೀನಿ. ಆ ಬಜೆಟ್ ಅಲ್ಲೇ ನಾನು ಮಾಡ್ಕೊಟ್ಟಿದ್ದೀನಿ. ಇವತ್ತಿಗೆ ಮುಗ್ದಿದೆ. I am very happy. Specially ನಮ್ಮ ನಿರ್ಮಾಪಕರಿಗೆಲ್ಲ ನನಗೆ, ನಾನು ನಿಜವಾಗಿ ಹೇಳ್ತೀನಿ, ನಿರ್ಮಾಪಕರು ಅಂತ ಹೇಳಿದ್ರೆ ನಿರ್ದೇಶಕ ಸ್ವಲ್ಪ ಭಯ ಇರುತ್ತೆ. ನಾನು ಆಕ್ಚುಲಿ ಇವರು ನನ್ನ ಮುಖ ನೋಡಿದ್ರೆ ಅಯ್ಯೋ ಬಂದ್ಬಿಟ್ಟಲ್ಲ ಏನು ಅಂತ ಹೇಳಿದ್ರೆ ಈ ರೀತಿ ಇದ್ರು. ಅಷ್ಟು ವರ್ತ್, ಡೌನ್ ವರ್ತ್ ಅಂತಲ್ಲ, ಆ ರೀತಿ.
ಈ ಮೂವಿನಲ್ಲಿ ನೀವು ಕೂಡ ಆಕ್ಟ್ ಮಾಡಿದ್ದೀರಾ ಅಂತ ಕೇಳ್ಪಟ್ಟಿದ್ದೀವಿ. ನಿಮ್ಮ ಪಾತ್ರದ ಬಗ್ಗೆ ಹೇಳಿ ಸರ್.
<laughs> ಅದು ಆಕ್ಚುಲಿ ಸಿನಿಮಾ ಪ್ರೆಸ್ ಮೀಟ್ ಅಲ್ಲಿ ನೀವು ಬಂದಿದ್ರೆ ಆಕ್ಚುಲಿ ಎಲ್ಲಾ ಮಾಧ್ಯಮದ ಗೊತ್ತಿರುತ್ತೆ. ಸೊ ಪೋಸ್ಟರ್ ಲಾಂಚ್ ಅಲ್ಲಿ ಒಂದು ಪೋಸ್ಟರ್ ನಂದಾಗಿತ್ತು, ಒಳ್ಳೆ ಮಿಲಿಟರಿ ಇದಾಕಿ. ಸೊ ಇಲ್ಲಿ ಒಂದು ಟ್ವಿಸ್ಟ್ ನಾನು ಇದೆ. ಸೊ ಇಲ್ಲಿವರೆಗೆ ಆ ಸರಿ ಅಖಿಲ್ ಕನ್ನಡ ಮಾಧ್ಯಮಕ್ಕೆ ಒನ್ ಆಫ್ the hero ಅಂತ ಇದೆ. ಖಂಡಿತವಾಗ್ಲು ಟ್ರೈಲರ್ ಲಾಂಚ್ ಅಲ್ಲಿ ನಾನು ನಿಮ್ಗೆ ಆ ಟ್ವಿಸ್ಟ್ ನಾನು ಕೊಡ್ತೀನಿ. ಅಲ್ಲಿವರೆಗೆ ನಾನೇ ಆಕ್ಟ್ ಮಾಡಿದ್ದೀನಿ ಅಂತ ಇರ್ಲಿ, ಅವತ್ತು ಹೇಳ್ತೀನಿ. ಇಲ್ಲ ಪೋಸ್ಟರ್ ಲಾಂಚ್ ಒಂದಿನ ಅತಿ ಶೀಘ್ರದಲ್ಲಿರುತ್ತೆ, ಅವಾಗ ನಾನು ಹೇಳ್ತೀನಿ ನನ್ನ ಪಾತ್ರ ಏನು, ಏನಾಗಿದೆ ಅಂತ.
ಸರ್, ಮುಂದಿನ ಹಂತ ನೆಕ್ಸ್ಟ್ ಇವಾಗ?
ಸರ್, ಪೋಸ್ಟ್ ಪ್ರೊಡಕ್ಷನ್ ನನಗೆ ಆಲ್ಮೋಸ್ಟ್ ಸಿನಿಮಾ ಮಾಡ್ತಾ ಇದ್ದಾಗಲೇ ಒಂದು 70% ನಮಗೆ ಫಸ್ಟ್ ಕಟ್ಟಿ ಮುಗ್ದೋಗಿದೆ. ಇನ್ 30% ಅದು ಈ ತಿಂಗಳೆಲ್ಲ ಮುಗಿಸ್ಬಿಟ್ಟು ಮುಂದಿನ ತಿಂಗಳಲ್ಲಿ ಡಬ್ಬಿಂಗ್ ಮಾಡ್ತೀವಿ. ನಮ್ಮ ಆಸೆ ಥಿಯೇಟರ್ ಸಪೋರ್ಟು, ಯಾರಾದ್ರೆ ಡಿಸ್ಟ್ರಿಬ್ಯೂಟರ್ ಮುಂದೆ ಬಂದು ನಾವು ತಗೋತೀವಿ ಅಂತ ಬಂದ್ರೆ ಕನ್ನಡ ಮಾಧ್ಯಮ ಸಿನಿಮಾಕ್ಕೆ ಒಂದೊಳ್ಳೆ ಪ್ಲಾಟ್ಫಾರ್ಮ್ ಸಿಕ್ಕದಂಗೆ ಆಗುತ್ತೆ. Thank you so much. ಯಾರಾದ್ರೂ ಡಿಸ್ಟ್ರಿಬ್ಯೂಟರ್ ಬಂದ್ರೆ ಓಕೆ. ಡಿಸೆಂಬರ್ ಅಲ್ಲಿ ಸಿನಿಮಾ ತೆರೆಗೆ ತರಬೇಕು ಅಂತ ಬಹಳ ಕನ್ಸನ್ನ ಕಟ್ಟಿದೀವಿ.